Hi friends, welcome to PMA Kannada YouTube channel. ನಾನು ಶಿವರಾಜ್. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ration card, ಹೊಸ ration card ಏನಿದೆ, ಈ ಒಂದು ಹೊಸ ration card ಓಪನ್ ಆಗಿರುವಂಥದ್ದು. ಎಷ್ಟು ಗಂಟೆಯಿಂದ ಎಷ್ಟು ಗಂಟೆವರೆಗೂ ನಿಮಗೆ ration card ಓಪನ್ ಇರುತ್ತೆ ಮತ್ತು ಅದಕ್ಕೆ ಏನೇನೆಲ್ಲ ದಾಖಲಾತಿಗಳು ಬೇಕು ಅನ್ನೋದನ್ನ ನಾನು ನಿಮಗೆ ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ PMA Kannada YouTube ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವಂಥ ಬೆಲ್ ಬಟನ್ನ ಓಕೆ ಮಾಡಿ ಫ್ರೆಂಡ್ಸ್. ನಾವು ಮಾಡುವಂಥ ಎಲ್ಲ ವಿಡಿಯೋಗಳು ಸಹ ನಿಮಗೆ ನೋಟಿಫಿಕೇಷನ್ ಮೂಲಕ ಬರುತ್ತೆ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ನೋಡ್ಕೋಬೋದು ನಿಮಗೆ ಹೊಸ ಪಡಿತರ ಚೀಟಿ ಅಂತ ಏನಿದೆ, ಹೊಸ ration card ಅಂತೆ. ಇದು ನಿಮಗೆ ಜನರಲ್ ಕ್ಯಾಟಗರಿಯವ್ರಿಗೆ ಇರುವಂಥದ್ದು. ಮೂರು ಥರ ಆದಂಥ ಕ್ಯಾಟಗರಿಗಳಿರುತ್ತೆ ನಿಮಗೆ. New ration card filings ಅಂತ ಏನಿದೆ, ಹೊಸ ರೇಷನ್ ಕಾರ್ಡ್ಗೆ ಅಂತ. ಅದರಲ್ಲಿ ನಿಮಗೆ ಜನರಲ್ NRC ಅಂತ ಒಂದು ಇರುತ್ತೆ. ಅಂದರೆ ನೀವು ಜನರಲ್ ಅವ್ರು ಯಾರು ಇರ್ತಾರೆ ಅಂಥವ್ರು ಮಾತ್ರನೂ ಅಪ್ಲಿಕೇಶನ್ ಹಾಕೋಬೋದು. ಯಾಕೆ ಅಂದರೆ ನಿಮಗೆ ಸ್ಪೆಷಲ್ ಈ ಶ್ರಮ್ ಕಾರ್ಡ್ ಅಂತ ಈಗ ಮೊದಲೇನಿತ್ತು, ಈ ಶ್ರಮ್ ಕಾರ್ಡ್ ಇದ್ದವ್ರಿಗೆ ಮಾತ್ರನೇ ಆ ಒಂದು ಹೊಸ ರೇಷನ್ ಕಾರ್ಡ್ನ ಕೊಡ್ತೀವಿ ಅಂತಿತ್ತು. ಈಗ ನಿಮಗೆ ಜನರಲ್ ರೇಷನ್ ಕಾರ್ಡ್ಗೂ ಸಹ ಇರುವಂಥದ್ದು. ಮತ್ತು ನಿಮಗೆ ಯಾವ್ದಾದ್ರು ಹೆಲ್ತ್ ಇಶ್ಯೂಸ್ಗಳಿತ್ತು ಅಂತಂದಾಗ ಆ ಒಂದು ಹೆಲ್ತ್ ಇಶ್ಯೂಸ್ ರಿಲೇಟೆಡ್ ಆಗಿದ್ದಾಗಲೂ ಸಹ ನಿಮಗೆ ಈ ಒಂದು ಮೆಡಿಕಲ್ ಎಮರ್ಜೆನ್ಸಿ ಅಂತ ನಿಮಗೆ ಒಂದು ರೇಷನ್ ಕಾರ್ಡ್ಗಳನ್ನ ಬಿಟ್ಟಿರುವಂಥದ್ದು. ಇದು ನಿಮಗೆ 30/6/2025 ತನಕನೂ ಸಹ ಇರುತ್ತೆ. ಈ ಶ್ರಮ್ ಕಾರ್ಡ್ದು ಮತ್ತು ನಿಮಗೆ ಮೆಡಿಕಲ್ ಎಮರ್ಜೆನ್ಸಿ ಅವ್ರದ್ದು ಈ 30/6/2025 ತನಕನೂ ನಿಮಗೆ ಇರುವಂಥದ್ದು. ನಿಮಗೆ ಇದು ಬಂದು ಜನರಲ್ ಅಂದರೆ ನಿಮಗೆ ಬರೀ ಜಸ್ಟ್ ಇನ್ಕಮ್ ಸರ್ಟಿಫಿಕೇಟು ಮತ್ತು ಆಧಾರ್ ಕಾರ್ಡ್ ಇತ್ತು ಅಂತಂದರೆ ಈ ಒಂದು ಜನರಲ್ ಅಪ್ಲಿಕೇಶನ್ ಹಾಕೋಬೋದಾಗಿರುತ್ತೆ. ನೋಡ್ಕೋಬೋದು ಇಲ್ಲಿ ಈ ಒಂದು ಜನರಲ್ ಒಂದು ನ್ಯೂ ರೇಷನ್ ಕಾರ್ಡಲ್ಲಿ ನಿಮಗೆ ನೋಡ್ಕೋಬೋದು 17/4/2025 ಅಂದರೆ ನಿನ್ನೆ ಏನಿದೆ ಆವತ್ತಿಂದ, ಜೊತೆಗೆ 18/4/2025 ಈ 18ನೇ ತಾರೀಕು ಏನಿದೆ ಇವತ್ತು ಬಿಟ್ವೀನ್ 1 PM to 3 PM ಅಂತ ಏನಿದೆ. 1 ಗಂಟೆಯಿಂದ 3 ಗಂಟೆವರೆಗೂ ಮಾತ್ರ ನಿಮಗೆ ಈ ಒಂದು ಹೊಸ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹಾಕೋದಕ್ಕೆ ಅವಕಾಶನ ಕೊಟ್ಟಿರುವಂಥದ್ದು. ಯಾರೇ ಅಪ್ಲಿಕೇಶನ್ ಹಾಕಬೇಕು ಅಂದ್ರೆ ನೇರವಾಗಿ ಹೋಗಬೇಕಾಗತ್ತೆ. ನಿಮ್ಮ ಹತ್ತಿರದ ಗ್ರಾಮ 1 ಏನಿರುತ್ತೆ ಆ ಒಂದು ಗ್ರಾಮ 1, ಬೆಂಗಳೂರು 1 ಇದಕ್ಕೆ ಹೋದರೆ ನಿಮಗೆ ಈ ಒಂದು ರೇಷನ್ ಕಾರ್ಡ್ನ ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ. ಈ ಒಂದು ರೇಷನ್ ಕಾರ್ಡ್ಗೆ ಅಪ್ಲೈ ಮಾಡ್ಕೊಳ್ಳೋಕ್ಕೆ ನಿಮ್ಮ ಹತ್ರ ಏನೇನೆಲ್ಲ ದಾಖಲಾತಿಗಳಿರಬೇಕು ಅಂದರೆ ಮೊದಲನೇದಾಗಿ ಎಲ್ಲರದು ನಿಮ್ಮ ಮನೆಯವ್ರದ್ದು ಯಾರ್ಯಾರೆಲ್ಲ ಸೇರ್ಪಡೆ ಮಾಡಬೇಕು ಅಂತೀರಾ ಅವ್ರದ್ದು ಎಲ್ಲರದು ಸಹ ಆಧಾರ್ ಕಾರ್ಡ್ ಇರಬೇಕಾಗತ್ತೆ. ಮನೆ ಯಜಮಾನಿ ಯಾರು ಇರ್ತಾರೆ ಅವರೊಬ್ರದ್ದು ಇನ್ಕಮ್ ಸರ್ಟಿಫಿಕೇಟ್ ಇದ್ದರೆ ಸಾಕು. ಆ ಒಂದು ಇನ್ಕಮ್ ಸರ್ಟಿಫಿಕೇಟು 1,20,000 ರೂಪಾಯಿ ಒಳಗಡೆ ಇರಬೇಕಾಗತ್ತೆ. ಅದಕ್ಕಿಂತ ಜಾಸ್ತಿ ಇದ್ದರೆ ನೀವು ಅಪ್ಲಿಕೇಶನ್ನ ಹಾಕೋದಕ್ಕೆ ಬರೋದಿಲ್ಲ. ಹಾಗಾಗಿ ಇದರಲ್ಲಿ ನೀವು APL card ಮತ್ತು BPL card ಎರಡೂ ಸಹ ನೀವು ಅಪ್ಲಿಕೇಶನ್ಗಳನ್ನ ಹಾಕೋಬೋದಾಗಿರುತ್ತೆ. 1,20,000 ರೂಪಾಯಿ ಒಳಗಡೆ ಇದ್ದರೆ ನೀವು BPL ಕಾರ್ಡ್ನ ಹಾಕೋಬೋದು. 1,20,000 ರೂಪಾಯಿ ಮೇಲ್ಗಡೆ ಇತ್ತು ಅಂತಂದರೆ ನೀವು APL ಕಾರ್ಡ್ಗೆ ಅರ್ಜಿನ ಹಾಕೋಬೋದಾಗಿರುತ್ತೆ. ಮತ್ತು ಅದನ್ನು ನೀವು ಡೈರೆಕ್ಟಾಗಿ ಹೋಗಬೇಕಾಗತ್ತೆ, ಯಾಕೆಂದರೆ ಫಿಂಗರ್ ಪ್ರಿಂಟ್ ಇರೋದ್ರಿಂದ. ಫಿಂಗರ್ ಪ್ರಿಂಟ್ನ ತೊಗೊಂಡು ನಿಮಗೆ ಡೈರೆಕ್ಟಾಗಿ ಹೊಸ ರೇಷನ್ ಕಾರ್ಡ್ನ ಅಪ್ಲಿಕೇಶನ್ ಹಾಕ್ಕೊಡ್ತಾರೆ. ಇದಿಷ್ಟು ಮಾಹಿತಿ ನಿಮಗಾಗಿರುತ್ತೆ. ಯಾರ್ಯಾರೆಲ್ಲ ರೇಷನ್ ಕಾರ್ಡ್ನ ಮಾಡಿಸ್ಕೊಂಡಿಲ್ಲ ಹೊಸದಾಗಿ, ಅವರು ಹೋಗ್ಬಿಟ್ಟು ಹೊಸ ರೇಷನ್ ಕಾರ್ಡ್ಗಳಿಗೆ ಅಪ್ಲೈನ ಮಾಡ್ಕೋಬೋದಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿತ್ತು ಅನ್ಕೋತೀನಿ. ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಈ ವಿಡಿಯೋನ ಸಾಧ್ಯ ಆದಷ್ಟು ನಿಮ್ಮ ಫ್ರೆಂಡ್ಸ್, ಫ್ಯಾಮಿಲಿ ಯಾರಿದ್ದಾರೆ ration card ಮಾಡಿಸ್ಕೊಳ್ಳೋಂಥವ್ರಿಗೆ ಶೇರ್ ಮಾಡಿ ಫ್ರೆಂಡ್ಸ್. ವಿಡಿಯೋ ನೋಡೋದಕ್ಕೆ ಧನ್ಯವಾದ. Thank you so much.